ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕ ಮಹಾದೇವಿಯವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಹೀಗಿದೆ: ಅಂಗದ ಭಂಗವ ಲಿಂಗ ಮುಖದಿಂದ ಗೆಲಿದೆ, ಅಂಗದ ಭಂಗವ ಲಿಂಗ ಮುಖದಿಂದ ಗೆಲಿದೆ, ಮನದ ಭಂಗವ ಅರುಹಿನ ಮುಖದಿಂದ ಗೆಲಿದೆ, ಜೀವದ ಭಂಗವ ಶಿವಾನುಭವದಿಂದ ಗೆಲಿದೆ, ಕರಣದ ಕತ್ತಲೆಯ ಬೆಳಗನುಟ್ಟು ಗೆಲಿದೆ, ಜೌವನದ ಹೊರಮಿಂಚಿನಲ್ಲಿ ನಿಮ್ಮ ಕಣ್ಣಿಂಗೆ ತೋರುವ ಕಾಮನ ಸುಟ್ಟುರುಹಿದ ಭಸ್ಮವ ನೋಡಯ್ಯ ಚನ್ನಮಲ್ಲಿಕಾರ್ಜುನ, ಕಾಮನ ಕೊಂದು ಮನಸಿಜನಾಗುಳುಹಿದಡೆ ಮನಸಿಜನ ತಲೆಯ ಬರಹವ ತೊಡೆದೆನು. ಇಲ್ಲಿ ಭಂಗ ಅಂದರೆ ನಾಶ, ಮನಸಿಜ ಅಂದರೆ ಕಾಮ. ವಿಷಯೇಂದ್ರಿಯ ದೇಹ ಮೋಹ ಭ್ರಾಂತಿಯಿಂದ ಅಂಗನಾಶವಾಗದಂತೆ ಕಾಪಾಡಿಕೊಳ್ಳಬೇಕೆಂದರೆ ಅಂಗಗುಣಗಳೆಲ್ಲ ಲಿಂಗಗುಣಗಳಾಗಬೇಕಾಗುತ್ತದೆ. ಅಂಗಕ್ಕೆ ಲಿಂಗ ಸಂಬಂಧವಾಗಿ ಆ ಲಿಂಗ ಮುಖದಿಂದ ಅಂಗವು ಲಿಂಗವೇ ಆಗುವುದರಿಂದ ಅಂಗಕ್ಕೆ ನಾಶವೆಂಬುದು ಇಲ್ಲ. ಚಂಚಲತೆ ಕಾರಣವಾಗಿ ಮನಸ್ಸು ಮಾಡಬಾರದ ಕೆಲಸಗಳನ್ನು ಮಾಡಲು ಪ್ರೇರೇಪಿಸುತ್ತಿರುತ್ತದೆ. ಇದು ತನ್ನ ನಾಶಕ್ಕೆ ಮೂಲ ಎಂಬ ವಿವೇಕವನ್ನ ಆ ಗಳಿಗೆಯಲ್ಲಿ ಅದು ಕಳೆದುಕೊಂಡು ಬಿಟ್ಟಿರುತ್ತದೆ. ಅಪಾಯದಿಂದ ಪಾರಾಗಬೇಕೆಂದರೆ ಲಿಂಗದ ಅರಿವು ಬೇಕು. ಇದರಿಂದಾಗಿ ಮನ ವ್ರತ ನಾಶವಾಗಿ ಹೋಗುವುದನ್ನು ತಪ್ಪಿಸಿದಂತಾಗುತ್ತದೆ. ಜೀವದ ಬಗ್ಗೆ ಪ್ರತಿಯೊಬ್ಬರೂ ತುಂಬಾ ಕಾಳಜಿ ಅಲ್ವಾ? ಜೀವಕ್ಕೆ ಯಾವ ಹೊತ್ತಿನಲ್ಲಿ ಮರಣಬಾಧೆ ಬಂದು ಒದಗುತ್ತದೆಯೋ ಎಂಬ ದುಃಖದಿಂದ ಅತಿಯಾಗಿ ಚಿಂತಿತರಾಗುತ್ತಾರೆ. ಆ ವ್ಯಾಕುಲತೆಯನ್ನ ಶಿವಾನುಭಾವದಿಂದ ಗೆಲ್ಲಲು ಸಾಧ್ಯವಾಗುತ್ತದೆ. ಲಿಂಗ ಜ್ಞಾನವೆಂಬ ಬೆಳಗನ್ನೇ ಅಂಗಕ್ಕೆ ಹೊದಿಕೆಯಾಗಿಸಿಕೊಳ್ಳುವುದರಿಂದ ಅಜ್ಞಾನ, ಇಂದ್ರಿಯ ವಾಸನೆ, ತಾರುಣ್ಯದ ಲಾವಣ್ಯದ ಮೋಹಕತೆ, ಇದರಿಂದ ಪ್ರಕಟವಾಗಬಹುದಾದ ಕಾಮದ ಜ್ವರ ಇವೆಲ್ಲ ಇಲ್ಲವಾಗುತ್ತದೆ. ಅಕ್ಕ ಮಹಾದೇವಿಗೆ ಇದೆಲ್ಲ ಸಾಧ್ಯವಾಗಿದೆ. ಅಂಗ, ಮನ, ಜೀವ, ಇಂದ್ರಿಯ, ಜೌವನ, ಕಾಮ ಮುಂತಾದವುಗಳನ್ನ ಲಿಂಗಧಾರಣೆಯಿಂದ ಗೆದ್ದಿದ್ದಾಳೆ. ದೇಹ ಸಹಜ ಪ್ರಕೃತಿ ಗುಣವನ್ನ ತನ್ನ ನಿಶ್ಚಲತೆಯಿಂದ ಹೋಗಲಾಡಿಸಿಕೊಂಡಿದ್ದಾರೆ. ಮತ್ತೆ ಉಪಟಳವನ್ನ ತೋರಿಸಲು ಅಂಗಗುಣಗಳು ಮುಂದೆ ಬಂದು ಕಾಡಿದರೆ ಅವುಗಳ ತಲೆ ಬರಹವನ್ನೇ ತೊಡೆದು ಹಾಕುವ ಸಾಮರ್ಥ್ಯವನ್ನ ಲಿಂಗಾಂಗ ಸಂಬಂಧದಿಂದ ಅಕ್ಕ ಮಹಾದೇವಿಯವರು ಸಿದ್ಧಿಸಿಕೊಂಡಿದ್ದರು ಎಂಬುದು ಈ ವಚನದ ಮುಖಾಂತರ ನಮಗೆ ಸ್ಪಷ್ಟವಾಗಿದೆ.
ಅಂಗದ ಭಂಗವ ಲಿಂಗಮುಖದಿಂದ ಗೆಲಿದೆ, ಮನದ ಭಂಗವ ಅರುಹಿನ ಮುಖದಿಂದ ಗೆಲಿದೆ, ಜೀವದ ಭಂಗವ ಶಿವಾನುಭವದಿಂದ ಗೆಲಿದೆ, ಕರ್ಣದ ಕತ್ತಲೆಯ ಬೆಳಗನುಟ್ಟು ಗೆಲಿದೆ, ಜೌವನದ ಹೊರಮಿಂಚಿನಲ್ಲಿ ನಿಮ್ಮ ಕಣ್ಣಿಂಗೆ ತೋರುವ ಕಾಮನ ಸುಟ್ಟುರುಹಿದ ಭಸ್ಮವ ನೋಡಯ್ಯ ಚನ್ನಮಲ್ಲಿಕಾರ್ಜುನ, ಕಾಮನ ಕೊಂದು ಮನಸಿಜನ ಗುಳುಹಿದಡೆ ಮನಸಿಜನ ತಲೆಯ ಬರಹವ ತೊಡೆದೆನು, ಮನಸಿಜನ ತಲೆಯ ಬರಹವ ತೊಡೆದೆನು. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು.